Friends, welcome back to my channel. ಇನ್ನು ಮುಂದೆ ಕೆಲವು ಪ್ರಮುಖ ಹಣಕಾಸಿನ ವ್ಯವಹಾರಗಳಿಗೆ ಯಾವುದೇ ತೆರಿಗೆ ಪಾವತಿಸಲು ಅಗತ್ಯವಿಲ್ಲ ಎಂದು ಕೇಂದ್ರ ಸರ್ಕಾರ ಅಧಿಕೃತವಾಗಿ ತಿಳಿಸಿದೆ. ಸೊ ಯಾವ ಯಾವ 10 ರೀತಿಯ ಟ್ರಾನ್ಸಾಕ್ಷನ್ಸ್ಗಳಿಗೆ ತೆರಿಗೆಯನ್ನು ಪಾವತಿಸಲು ಅಗತ್ಯವಿಲ್ಲ ಅಂತ ನೋಡೋಣ. ಆದ್ರಿಂದ ವಿಡಿಯೋವನ್ನು ಕಂಪ್ಲೀಟ್ ಆಗಿ ನೋಡಿ. ಕೃಷಿಯಿಂದ ಬರುತ್ತಿರುವ ಆದಾಯಕ್ಕೆ ಕೇಂದ್ರ ಸರ್ಕಾರ ಯಾವುದೇ ತೆರಿಗೆ ವಿಧಿಸುವುದಿಲ್ಲ. ಇದರ ಜೊತೆಗೆ ಕೃಷಿ ಭೂಮಿಯಲ್ಲಿ ಇರುವ ಮನೆ, ಅಂಗಡಿ, ಶೆಡ್ಗಳಿಂದ ಬರುವ ಬಾಡಿಗೆ ಆದಾಯ ಕೂಡ ತೆರಿಗೆ ಮುಕ್ತವಾಗಿರುತ್ತೆ. ಹಾಗೆ ಕುಟುಂಬದಿಂದ ಸಿಗುವ ಗಿಫ್ಟ್ಗಳು, ಸಹಾಯಧನ, ಇತರ ಹಣಕಾಸಿನ ಸಹಾಯ ಇವೆಲ್ಲವೂ ಕೂಡ ತೆರಿಗೆಗೆ ಒಳಪಡುವುದಿಲ್ಲ. ಇನ್ನು ಒಬ್ಬ ನೌಕರ ದೇಶದೊಳಗೆ ತನ್ನ ಕುಟುಂಬದೊಂದಿಗೆ ಪ್ರಯಾಣ ಮಾಡಿದಾಗ ಪ್ರಯಾಣಕ್ಕೆ ಸಂಬಂಧಿಸಿದ ಕೆಲವು ವೆಚ್ಚಗಳ ಮೇಲೆ ತೆರಿಗೆ ರಿಯಾಯಿತಿ ಸಿಗುತ್ತದೆ. ನೌಕರರು ನಿವೃತ್ತಿಯಾದ ಮೇಲೆ ಪಡೆಯುವ ಗ್ರಾಚ್ಯುಟಿ ಮೊತ್ತಕ್ಕೆ ಯಾವುದೇ ರೀತಿಯ ಇನ್ಕಮ್ ಟ್ಯಾಕ್ಸ್ ಅನ್ವಯಿಸುವುದಿಲ್ಲ. ಮಾನ್ಯತೆ ಪಡೆದ PF ಖಾತೆಯಿಂದ ಪರಿಸ್ಥಿತಿಯ ಪ್ರಕಾರ ನೀವು ಹಣ ಹಿಂಪಡೆಯುತ್ತಿದ್ದರೆ ಆ ಮೊತ್ತಕ್ಕೆ ತೆರಿಗೆ ಅನ್ವಯಿಸುವುದಿಲ್ಲ. ಇನ್ನು ಸಂಬಳ ಪಡೆಯುವ ಮನೆ ಬಾಡಿಗೆ ಪಾವತಿಸುತ್ತಿದ್ದರೆ ಸೆಕ್ಷನ್ 10ರ ನಿಯಮದ ಪ್ರಕಾರ HRA ಮೇಲಿನ ತೆರಿಗೆ ವಿನಾಯಿತಿ ಪಡೆಯಬಹುದು. ಇನ್ನು ಜೀವ ವಿಮೆ ಪಾಲಿಸಿ ಮೆಚುರಿಟಿ ಮೊತ್ತ, ಬೋನಸ್ ಸೇರಿಕೊಂಡು ನಿಯಮಗಳಿಗೆ ಅನುಗುಣವಾಗಿದ್ದರೆ ತೆರಿಗೆ ಮುಕ್ತವಾಗಿರುತ್ತದೆ. ಒಬ್ಬ ಪಾಲುದಾರ ತನ್ನ ಸಂಸ್ಥೆಯಿಂದ ಪಡೆಯುವ ಲಾಭದಾಯಕ ಭಾಗ ಅವನ ವೈಯಕ್ತಿಕ ಆದಾಯ ಎಂದು ಪರಿಗಣಿಸುವುದಿಲ್ಲ. ಆ ಕಾರಣಕ್ಕೆ ಅದಕ್ಕೆ ತೆರಿಗೆ ವಿಧಿಸುವುದಿಲ್ಲ. ಕೇಂದ್ರ ಸರ್ಕಾರದ ನಿಯಮಗಳ ಅಡಿಯಲ್ಲಿ NIRಗಳ ಕೆಲವು ನಿರ್ದಿಷ್ಟ ತೆರಿಗೆ ಮುಕ್ತವಾಗಿರುತ್ತೆ. ಭಾರತದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ವಿದೇಶಿ ರಾಯಭಾರಿಗಳಿಗೆ ಸಿಗುವ ಸಂಬಳ, ಭತ್ಯೆಗಳ ಇನ್ಕಮ್ ಟ್ಯಾಕ್ಸ್ನಿಂದ ವಿನಾಯಿತಿಗೆ ಒಳಪಡುತ್ತದೆ. ಈ 10 ಮುಖ್ಯವಾದ ಆದಾಯ ವ್ಯವಹಾರಗಳು ಈಗ ತೆರಿಗೆ ಮುಕ್ತ ಎಂದು ಕೇಂದ್ರ ಸರ್ಕಾರ ಸ್ಪಷ್ಟಪಡಿಸಿದೆ. ಸ್ನೇಹಿತರೆ, ಈ ಮಾಹಿತಿ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ. ಮತ್ತಷ್ಟು ಹಣಕಾಸಿನ, ಬ್ಯಾಂಕ್, ಸರ್ಕಾರಿ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.